ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನಿಮಗೆ ಸಿಗೋದಿಲ್ಲ. ಪೂರ್ತಿ ವಿಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗಂತೂ ನಿನ್ನೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಅಂತಾನೆ ಹೇಳ್ಬೋದು. ನಿನ್ನೆ ಮೂರು ಗಂಟೆಯ ನಂತರ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಖಾತೆಗಳಿಗೆ ಬಿಡುಗಡೆ ಆಗಿದೆ. ಎಷ್ಟೋ ಜನಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಇತ್ತು. ಈ ಇಪ್ಪತ್ತೆರಡನೇ ಕಂತಿನ ಹಣವು ಕೂಡ ರಿಲೀಸ್ ಆಗಿ ಖಾತೆಗೆ ಸಿಕ್ಕಿದೆ. ಹಾಗಾದ್ರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಅಂತ ಕೇಳ್ತಾ ಇದ್ರಿ, ಅದ್ರೂ ಕೂಡ ಅಪ್ಡೇಟ್ನ ಕೊಡ್ತೀನಿ. ಅದರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಗೃಹಲಕ್ಷ್ಮಿಯರಿಗಿದೆ. ಸೊ ಇನ್ನೇನು ನಿಮ್ಗೆ ಗೊತ್ತಿರುವಂತ ವಿಚಾರ, ನಾಳೆ ಗೃಹಲಕ್ಷ್ಮಿ ಸಂಘ ಓಪನ್ ಆಗ್ತಾ ಇದೆ. ಸೊ ಇದು ಎಲ್ಲ ಕಡೆಯಲ್ಲೂ ಓಪನ್ ಆಗ್ತಾ ಇದೆ. ಇದೇ ಜಿಲ್ಲೆಯಲ್ಲಿ ಓಪನ್ ಆಗ್ತಿದೆ ಅಥವಾ ಈ ಜಿಲ್ಲೆಯಲ್ಲಿ ಓಪನ್ ಆಗ್ತಿದೆ ಅಂತ ಖಂಡಿತ ಇಲ್ಲ. ಪ್ರತಿಯೊಂದು ಜಿಲ್ಲೆಗಳಲ್ಲಿರುವಂತಹ ಪ್ರತಿಯೊಂದು ಊರುಗಳಲ್ಲೂ ಕೂಡ ಗೃಹಲಕ್ಷ್ಮಿ ಸಂಘ ಅನ್ನೋದು ಓಪನ್ ಆಗ್ತಾ ಇದೆ. ಇದು ಓಪನ್ ಆಗುವಂಥದ್ದು ಮಹಿಳೆಯರಿಗೋಸ್ಕರನೇ ಸೇವಿಂಗ್ಸ್ ಅಂತ ಹೇಳ್ಬಿಟ್ಟು ಓಪನ್ ಆಗುವಂಥದ್ದು. ಇದ್ರ ಬಗ್ಗೆ ಕೂಡ ಡೀಟೇಲ್ಸ್ ಕೊಡ್ತೀನಿ. ಹಾಗೇನೆ ನಿನ್ನೆ ಮಧ್ಯಾಹ್ನದ ಮೂರು ಗಂಟೆಯ ನಂತರ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಇದಂತೂ ಬಹಳ ಖುಷಿಯಾದ ವಿಚಾರ. ಎಷ್ಟೋ ದಿನಗಳ ಆದ ನಂತರ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ತುಂಬಾ ದಿನದಿಂದ ಮಹಿಳೆಯರು ಕಾದಂತ ಈ ಗೃಹಲಕ್ಷ್ಮಿ ಯೋಜನೆ ಹಣ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಇದು ಒಂದು ಹಾಸ್ಪಿಟಲ್ ಖರ್ಚಿಗಾಗಿರ್ಬೋದು ಅಥವಾ ಮೆಡಿಷನ್ಗಾಗಿರ್ಬೋದು, ಬೇರೆ ಬೇರೆ ಖರ್ಚುಗಳಿಗೆ ಉಪಯೋಗ ಆಗಿದೆ. ಹಾಗೆ ಇನ್ನೂ ಕೆಲವರಿಗೆ ನಾಳೆಯಿಂದ ಸಹ ಸ್ಟಾರ್ಟ್ ಆಗುವಂತಹ ಗೃಹಲಕ್ಷ್ಮಿ ಸಂಘಕ್ಕೆ ಒಂದು ಸೇವಿಂಗ್ಸ್ ಮಾಡ್ಲಿಕ್ಕೂ ಕೂಡ ಉಳಿತಾಯ ಆಗಿದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರನೇ ನಿನ್ನೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವಂಥದ್ದು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ನವೆಂಬರ್ ಹತ್ತೊಂಬತ್ತನೇ ತಾರೀಕೆ ಗೃಹಲಕ್ಷ್ಮಿ ಸಂಘ ಅನ್ನೋದು ಓಪನ್ ಆಗ್ಬೇಕಾಗಿತ್ತು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಇದು ಓಪನ್ ಆಗುವಂಥದ್ದು ಡಿಲೇ ಆಯಿತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದನ್ನ ನಾಳೆಗೆ ಮುಂದೂಡಿಕೆ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಂದು ಕಡೆಯಲ್ಲೂ ನಾಳೆ ಚಾಲನೆಯನ್ನ ಕೊಡ್ತಾರೆ. ಗೃಹಲಕ್ಷ್ಮಿ ಸಂಘ ಅನ್ನೋದು ಓಪನ್ ಆಗತ್ತೆ. ಇದು ಮಹಿಳೆಯರಿಗೆ ತುಂಬಾನೇ ಸಹಾಯ ಆಗುವಂತ ಒಂದು ಸಂಘ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಈಗಾಗಲೇ ಎರಡೂವರೆ ವರ್ಷ ಕಳೆದೋಗಿದೆ. ಈಗ ನೀವು ನೋಡ್ಬೋದು, ಕೆಲವೊಂದಿಷ್ಟು ಟಿ ವಿಗಳಲ್ಲಾಗಿರ್ಬೋದು, ನ್ಯೂಸ್ಗಳಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಯಾರಾಗ್ತಾರೆ ಮುಂದಿನ ಸಿ ಎಂ? ಹಾಗಾದ್ರೆ ನಿಮ್ಗೆ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಸರ್ ಆಗ್ತಾರಾ ಅಥವಾ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗ್ತಾರಾ ಅನ್ನೋದು ಸಾಕಷ್ಟು ಗೊಂದಲ ಊಟ ಮಾಡಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಜನ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗ್ತಾರೆ ಅಂತಾರೆ, ಇನ್ನು ಕೆಲವರು ಇಲ್ಲ ಡಿ ಕೆ ಶಿವಕುಮಾರ್ ಸರ್ ಆಗ್ತಾರೆ ಅಂತಾನೆ ಹೇಳ್ತಾ ಇದ್ದಾರೆ.
ಸೊ ನಿಮ್ಮ ಅಭಿಪ್ರಾಯ ಏನು, ಯಾರಾಗ್ಬೋದು ಮುಂದಿನ ಸಿ ಎಂ ಅಂತ? ಇಷ್ಟು ದಿನಗಳ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಸೊ ಇಬ್ಬರು ಚರ್ಚೆ ಮಾಡೇ ಪ್ರತಿಯೊಂದು ಯೋಜನೆಗಳಾಗಿರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕೂಡ ಮುಂದನ್ನ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸಾಕಷ್ಟು ವಿಚಾರಗಳನ್ನು ನೋಡೋದಾದ್ರೆ, ಇನ್ನೂ ಸಾಕಷ್ಟು ವಿಚಾರಗಳನ್ನು ನೋಡೋದಾದ್ರೆ ಯಾರಾಗ್ತಾರೆ ಅನ್ನೋದು ಗೊಂದಲಗಳು ಕೂಡ ಉಂಟು. ಯಾಕಂದ್ರೆ ಇದು ಬರುವಂಥದ್ದು ಹೈಕಮಾಂಡಿನ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಕೆಲವೊಂದಿಷ್ಟು ಟಿವಿ ನ್ಯೂಸ್ಗಳಲ್ಲಾಗಿರ್ಬೋದು, ಕೆಲವೊಂದಿಷ್ಟು ಪ್ರೆಸ್ ಮೀಟ್ಗಳಲ್ಲಿ ಡಿ ಕೆ ಶಿವಕುಮಾರ್ ಸಾರಿ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಹಾಗೆ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇದನ್ನೇ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನು ಕೆಲವು ಕಡೆಯಲ್ಲಿ ಇಲ್ಲ ಡಿ ಕೆ ಶಿವಕುಮಾರ್ ಸರೇ ಆಗ್ತಾರೆ ಸಿ ಎಂ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದು ಕಡೆಯಲ್ಲಿ ಇಲ್ಲ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಇದನ್ನ ಕೆಲವೊಂದಿಷ್ಟು ವಿರೋಧ ಪಕ್ಷದ ನಾಯಕರು ಇದೇನಪ್ಪಾ ಈ ತರ ಚರ್ಚೆ ಆಗ್ತಾ ಇದೆ, ಒಂದಿಷ್ಟು ಅವರಿಗೆ ಮಾತಾಡ್ಲಿಕ್ಕೆ ಒಂದಿಷ್ಟು ವಿಷಯಗಳು ಸಿಕ್ತು ಅಂತ ಕೂಡ ಆಟಿಕೆಯನ್ನ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನೇ ಆಗ್ಲಿ, ಯಾರೇ ಸಿ ಎಂ ಆದ್ರೂ ಕೂಡ ನಮ್ಗೆ ಒಂದು ಅನುಕೂಲ ಆಗ್ಬೇಕು, ಮಹಿಳೆಯರಿಗಾಗ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ವೋಟ್ ಹಾಕುವಂತ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿರತ್ತೆ, ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗ್ಲಿ ಅಂತ ನಾವು ಹಾರೈಸ್ಬೇಕು. ಅದನ್ನ ಕಂಟಿನ್ಯೂ ಮಾಡೋಣ, ಯಾರು ಸಿ ಎಂ ಆಗ್ಬೋದು ಅಂತ ಹೇಳ್ಬಿಟ್ಟು. ಈಗ ಗೃಹಲಕ್ಷ್ಮಿ ವಿಚಾರಕ್ಕೆ ಬರೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಇತ್ತು ಅದು ಕೂಡ ರಿಲೀಸ್ ಆಗಿದೆ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆಯಾಗಿ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಿಕ್ಕಿದೆ. ಸೊ ಇಲ್ಲಿ ಕೆಲವೊಂದಿಷ್ಟು ಜನರಿಗೆ ನಿನ್ನೆ ಬಂದಿದೆ, ಈ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಇವತ್ತು ಕೂಡ ಬಂದಿದೆ. ಇನ್ನು ಎಷ್ಟೋ ಜನ ಮಹಿಳೆಯರಿಗೆ ಬರ್ದೇ ಇರೋರು ಕೂಡ ಇರ್ತೀರಾ, ಈ ವಿಡಿಯೋನ ನೋಡ್ತಾ ಇರೋರು. ಬರ್ದೇ ಇರೋರು ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ. ಇವತ್ತು ನಾಳೆನೋ ರಾತ್ರಿ ಎಂಟು ಗಂಟೆ ಕೂಡ ಬರ್ಬೋದು. ಯಾಕೆ ಅಂದ್ರೆ ಸೊ ಬ್ಯಾಂಕ್ ವರ್ಕಿಂಗ್ ಡೇಸಲ್ಲೇ ಅಥವಾ ಬ್ಯಾಂಕ್ ವರ್ಕಿಂಗ್ ಅವರಲ್ಲೇ ಹಣ ಬರಬೇಕು ಅಂತ ಇಲ್ಲ, ನಿಮಗೆ ಹಣವನ್ನ ಅವರು ವರ್ಗಾವಣೆ ಮಾಡಿದ್ರೆ ಯಾವ ಟೈಮಲ್ಲಾದ್ರೂ ಜಮಾ ಆಗ್ಬೋದು. ಈಗ ನಿಮ್ಮ ಅಕೌಂಟಿಗೆ ಒಂದು ಇನ್ನೂರು ಎರಡ್ ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂದ್ರೆ ಫೋನ್ ಪೇಯಲ್ಲಿ ನಿಮ್ಗೆ ಹಿಸ್ಟ್ರಿಯಲ್ಲಿ ಶೋ ಆಗ್ತಾ ಇರುತ್ತೆ ಎರಡ್ ಸಾವಿರ ರೂಪಾಯಿ ಬಂದಿದೆ ಅಂತ. ಅಕೌಂಟ್ ಅಕೌಂಟಿಗೆ ಆ್ಯಡ್ ಹಾಕಿ ಸ್ವಲ್ಪ ಟೈಮ್ ಆಗತ್ತೆ, ಹತ್ತು ನಿಮಿಷನೋ ಹದಿನೈದು ನಿಮಿಷನೋ, ಸರ್ವರ್ ಇಶ್ಯೂಯಿಂದ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೋ ಆ ಥರ. ಬಟ್ ಹಣ ಬರುತ್ತೆ, ನಮಗೆ ಬಂದೇ ಇಲ್ಲ ಅಥವಾ ಇನ್ನೊಂದು ಎರಡು ದಿನ ಆಗ್ಬೋದು, ಮೂರು ದಿನ ಆಗ್ಬೋದು, ಹಣ ಅಂತೂ ಡೆಫಿನೆಟ್ಲಿ ಆಗಿ ಬರುತ್ತೆ. ಯಾರೂ ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿದೆ. ಇನ್ನೂ ಕೂಡ ಮಹಿಳೆಯರಿಗೆ ಜಮಾ ಆಗದಿದ್ದರೂ ವರಿ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಸಿಗತ್ತೆ. ಸೊ ಈಗ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ವಿಷಯ ಮುಗೀತು. ಈಗ ಇಪ್ಪತ್ನಾಲ್ಕನೇ ಕಂತಿನ ಹಣದ ವಿಚಾರಕ್ಕೆ ಬರೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಕೂಡ ಸದ್ಯದಲ್ಲಿ ಬಿಡುಗಡೆ ಮಾಡ್ತಾರೆ. ಯಾಕೆ ಅನ್ನೋದಾದ್ರೆ ಈಗ ನಿಮ್ಗೆ ಗೊತ್ತು, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಸಂಘ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಈ ಸಂಘ ನಾಳೆ ಚಾಲನೆಯನ್ನ ನೀಡ್ತಾರೆ. ಈ ಚಾಲನೆಯಲ್ಲಿ ನೀವು ಗೃಹಲಕ್ಷ್ಮಿ ಸೇವಿಂಗ್ಸ್ ಅಂತ ಸಂಘದಲ್ಲಿ ಸೇವಿಂಗ್ಸ್ನ ಮಾಡ್ಬೋದು. ಐನೂರು ರೂಪಾಯಿ ಮಾಡ್ಬೋದು, ಸಾವಿರ ರೂಪಾಯಿ ಮಾಡ್ಬೋದು, ಎರಡ್ ಸಾವಿರ ರೂಪಾಯಿ ಮಾಡ್ಬೋದು, ಅಥವಾ ನಿಮ್ಮಲ್ಲಿ ಹೆಚ್ಚಿನ ಪ್ರಮಾಣ ಏನಿರುತ್ತೆ ಅದು ತೋರಿಸ್ತಾರೆ ಅವರು. ಅದರ ಪ್ರಮಾಣದ ತಕ್ಕಂಗೆ ನೀವು ಪ್ರತಿ ತಿಂಗಳು ಸೇವಿಂಗ್ಸ್ನ ಮಾಡ್ತಾ ಹೋಗ್ಬೋದು. ಆ ಪ್ರಮಾಣದ ಪ್ರಕಾರ ಹೋದ್ರೆ ಪ್ರತಿ ತಿಂಗಳು ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಈ ಆ ಬಿಡುಗಡೆ ಮಾಡ್ಲಿ ಒಂದು ನಾಳೆ ಈ ಯೋಜನೆ ಪ್ರಾರಂಭವಾಗೋದ್ರಿಂದನೇ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನಿನ್ನೆ ಬಿಡುಗಡೆ ಮಾಡಿರುವಂಥದ್ದು. ಮಹಿಳೆಯರಿಗೆ ಸಹಾಯ ಆಗ್ಲಿ, ಸಂಘಗಳಿಗೆ ಸೇರ್ಲಿ, ಉಳಿತಾಯವನ್ನ ಮಾಡ್ಲಿ ಅಂತ.
ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಅದರ ಜೊತೆಗೆ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಿಮ್ಮೂರಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲೋ ಅಂಗನವಾಡಿ ಕೇಂದ್ರಗಳಿರ್ತಾರೆ, ನಿಮ್ಮ ಮಕ್ಕಳನ್ನ ಕಳಿಸಿರ್ತೀರಾ ಅಥವಾ ನೀವೇ ಹೋಗಿರ್ತೀರಾ, ಎಲ್ಲರಿಗೂ ಕೂಡ ಗೊತ್ತಿರೋಂಥದ್ದೇ. ಈ ಅಂಗನವಾಡಿ ಕಾರ್ಯಕರ್ತರಿಗೆ ಇದು ತುಂಬಾನೇ ಕೆಲಸ ಇರುವಂಥದ್ದು, ಗೃಹಲಕ್ಷ್ಮಿ ಸಂಘ ಇದನ್ನ ಹೇಗೆ ಮಾಡಬೇಕು ಏನು ಅಂತ. ಅದಕ್ಕೋಸ್ಕರನೇ ಗೃಹಲಕ್ಷ್ಮಿ ಸಂಘನ ಮುಂದೂಡ್ಸ್ಕೊಂಡು ಹೋಗೋಕೆ ಹಾಗೆ ಮುಂದೆ ಒರೆಸೋಕ್ಕೆ ಅವರಿಗೆ ಸಹಾಯ ಆಗಲಿ ಅಂತ ಒಂದು ಸಾವಿರದ ರೂಪಾಯಿ ಥರ ಅವರ ಸಂಬಳವನ್ನ ಕೂಡ ಏರಿಕೆಯನ್ನ ಮಾಡಿದ್ದಾರೆ. ಯಾರು ಗೃಹ ಅಂಗನವಾಡಿ ಕಾರ್ಯಕರ್ತರು ಯಾರು ಇರ್ತಾರೆ ಅವರಿಗೆ ಒಂದು ಸಾವಿರ ರೂಪಾಯಿ ಥರ ಸಂಬಳವನ್ನ ಕೂಡ ಏರಿಕೆ ಮಾಡಿದ್ದಾರೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಪಡೆ ಆಗ್ತೀರಾ ಪ್ರತಿಯೊಬ್ರು ಕೂಡ ಸೇರ್ಪಡೆ ಆಗಿ ಹಾಗೆ ಹಣತಾಯವನ್ನ ಉಳಿತಾಯ ಮಾಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ, ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ. ಬರ್ಲಿಲ್ಲ ಅಂದ್ರೆ ವರಿ ಮಾಡ್ಕೋಬೇಡಿ, ಬರತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರತ್ತೆ. ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕನ್ನ ನಾನು ಕಮೆಂಟ್ ಮಾಡಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ನೊಂದು ವಿಚಾರವನ್ನ ನೋಡೋದಾದ್ರೆ, ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಯಾರಾಗ್ಬೋದು ಅನ್ನೋದು ಕಾತುರದಿಂದ ಕಾಯ್ತಾ ಇದ್ದೀವಿ. ಯಾರಾಗ್ಬೋದು ಅನ್ನೋದು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗ್ಬೇಕಾ ಅಥವಾ ಡಿ ಕೆ ಶಿವಕುಮಾರ್ ಸರ್ ಆಗ್ಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಸಾಕಷ್ಟು ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಹಿಳೆಯರಿಗಾಗಲಿ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗಳನ್ನ ನೋಡಿ ಹಾರೈಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.